ಹಾಯ್ ಗಾಯ್ಸ್, ಹೆಂಗಿದ್ದೀರಿ ಎಲ್ಲರೂ? ಸೊ ನೋಡ್ರಿ, ಇಲ್ಲಿ ಪೇಪರ್ನಷ್ಟು ತೆಳ್ಳಗಿರುವಂಥ dosa ಮಾಡೇನಿ. ಈ ದೋಸಾನ ನಾನು ಸ್ವೀಟ್ ಕಾರ್ನಿಂದ ಮಾಡೇನಿ ರೀ. ಎಷ್ಟು ತೆಳ್ಳಗೆ ಬೇಕು ನೋಡಿ ಅಷ್ಟು ತೆಳ್ಳಗೆ ಮಾಡ್ಕೋಬೋದು, ಮಸ್ತ್ ಕ್ರಿಸ್ಪಿ ಆಗ್ತಾವ್ರಿ. Sweet corn dosa ಪರ್ಫೆಕ್ಟಾಗಿ ಬರೋಕೆ ನಾನು ಭಾಳಷ್ಟು ಟಿಪ್ಸ್ನ ಶೇರ್ ಮಾಡೇನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ಆಮೇಲೆ ಈ ದೋಸಾನ ನೀವು ಆ್ಯಸ್ ಅ ಬ್ರೇಕ್ಫಾಸ್ಟಾಗಿ ಮಾಡ್ಕೋಬೋದು, ನಿಮ್ಮ ಮಕ್ಕಳ ಟಿಫನ್ ಬಾಕ್ಸ್ ಒಳಗೂ ಹಾಕ್ಬೋದು ನೋಡಿರಿ. ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಸೊ ಬರ್ರಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಈ sweet corn dosa ಇನ್ಸ್ಟಂಟಾಗಿ ಮಾಡುವಂಥದ್ದು ರೀ. ಸೊ ಇದ್ರೊಳಗೆ ನಾನು ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡೇನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿನೂ ಹಾಕ್ಬೋದು, ಇಲ್ಲ ಸಣ್ಣಗೆ ಕಟ್ ಮಾಡಿ ಹಾಕ್ಬೋದು. ಹಂಗೆ ಹಸಿಮೆಣ್ಸಿನ್ಕಾಯಿನೂ ಪೇಸ್ಟನ್ನು ತೊಗೋಬೋದು, ಇಲ್ಲ ಸಣ್ಣಗೆ ಕಟ್ ಮಾಡ್ಕೊಂಡಾದರೂ ಹಾಕ್ಬೋದು. ನಾನು ಒಂದು ಮೀಡಿಯಮ್ ಸೈಜಿನ ಉಳ್ಳಾಗಡ್ಡಿ ತೊಗೊಂಡೇನಿ. ಉಳ್ಳಾಗಡ್ಡಿ ಏನೈತಲ್ಲ ಅಗದಿ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋರಿ. ಈ ದೋಸಾದಾಗ ಇದಿಷ್ಟ ಅಲ್ದ ನಿಮ್ಗೆ ಯಾವ ವೆಜಿಟೇಬಲ್ಸ್ ಬೇಕು ನೋಡಿ ಅದನ್ನು ಹಾಕೋಬೋದು ರೀ. ಅಂದ್ರೆ ಯಾವ ವೆಜಿಟೇಬಲ್ಸ್ ತೊಗೊಂಡ್ರು ನೀವು ಅಗದಿ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋರಿ. ಒಂದಿಷ್ಟು ಕಾಮನ್ ವೆಜಿಟೇಬಲ್ಸ್ ಹಾಕೋಬೋದು ರೀ. ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್, ಸೌತೆಕಾಯಿ, ಕ್ಯಾಬೇಜ್, ಮನೆಯೊಳಗೆ ಇವೆಲ್ಲ ಇದ್ದೇ ಇರ್ತಾವೆ. ಏನು ಅವೈಲೇಬಲ್ ಇರ್ತೈತಲ್ಲ ಅವನ್ನೆಲ್ಲ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋರಿ. ಈಗ ನಾನಂತ್ರಿ ಇವತ್ತಿನ ದೋಸಾದಾಗ ಬರೀ ಆನಿಯನ್ ಹಾಕಾಕತ್ತೀನಿ. ಸೊ ಇವನ್ನೆಲ್ಲ ನಾನು ಅಗದಿ ಸಣ್ಣಗೆ ಕಟ್ ಮಾಡ್ಕೊಂಡೆ. ಇದ್ರೊಳಗೆ ಶುಂಠಿ ಬೆಳ್ಳುಳ್ಳಿ ಏನೈತಲ್ಲ ನಾನು ಪೇಸ್ಟ್ ಮಾಡಿ ಹಾಕಾಕತ್ತಿಲ್ಲ, ಶುಂಠಿ ಬೆಳ್ಳುಳ್ಳಿನೂ ಸಣ್ಣಗೆ ಪೀಸ್ ಮಾಡಿನ ಹಾಕಾಕತ್ತೀನಿ. ಈಗ ನೆಕ್ಸ್ಟ್ ಮಿಕ್ಸರ್ ಒಳಗೆ ನಾನು 2.5 ಕಪ್ನಷ್ಟು ಸ್ವೀಟ್ ಕಾರ್ನ್ ತೊಗೊಂಡೇನಿ. ಈಗಂತ್ರಿ ಸ್ವೀಟ್ ಕಾರ್ನ್ ಸೀಸನನ ಐತಿ, ನಿಮ್ಗೆ ಎಷ್ಟು ಬೇಕಾದಷ್ಟು ನೀವು ಸ್ವೀಟ್ ಕಾರ್ನ್ ಹಾಕ್ಬೋದು. ಸೊ ನಾನು 2.5 ಕಪ್ನಷ್ಟು ಅಷ್ಟೇ ತೊಗೊಂಡೇನಿ. ಒಂದು ಅಳತಿ ಹೇಳ್ತೇನೆ ನಾನು ಇವತ್ತು ನಿಮ್ಗೆ. ಈಗ ಇದನ್ನೇನೈತಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕ್ರಿ, ಯಾಕಂದ್ರೆ ಸ್ವೀಟ್ ಕಾರ್ನ್ ಹಸಿ ಇರ್ತಾವಲ್ಲ, ಜಾಸ್ತಿ ನೀರು ಜರೂರತ್ತಿಲ್ಲ. ಸ್ವಲ್ಪ ನೀರು ಹಾಕೋರಿ, ಇನ್ನೊಂದು ಸ್ವಲ್ಪ ನೀರು ಬೇಕಪ್ಪ ಅಂತಂದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡು ರುಬ್ಕೋಬೋದು. ಒಮ್ಮೆ ಭಾಳಷ್ಟು ನೀರು ಹಾಕ್ಕೊಂಡ್ರಿ ಅಂತಂದ್ರೆ ಈ ಸ್ವೀಟ್ ಕಾರ್ನ್ ಸಣ್ಣ ಆಗೋದಿಲ್ಲ ರೀ ಇದು. ಸೊ ನಾನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಸಣ್ಣಗೆ ರುಬ್ಕೊಳಕತ್ತೀನಿ ನೋಡಿರಿ. ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕನ್ಸಾಕತೈತಿ, ಸ್ವಲ್ಪ ಗಟ್ಟಿ ಐತಿ, ಆಮೇಲೆ ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕು ರೀ ಇದು. ಈಗ ಇನ್ನೊಂದು ಚೂರು ನಾನು ನೀರು ಹಾಕ್ಕೊಳಕತ್ತೀನಿ. ಪೂರ 1 ಕಪ್ ತೊಗೊಂಡಿದ್ದೆ ಅಲ್ಲ ನಾನು, ಟೋಟಲಾಗಿ 1.5 ಕಪ್ ನೀರು ಹಿಡ್ದೈತಿ ರೀ ನನಗೆ. 2.5 ಕಪ್ನಷ್ಟು ಸ್ವೀಟ್ ಕಾರ್ನಿಗೆ 1.5 ಕಪ್ ನೀರು ಹಿಡ್ದೈತಿ. ಈಗ ಇದನ್ನು ಅಗದಿ ಸಣ್ಣಗೆ ರುಬ್ಕೋತೀನಿ ರೀ ನಾನು. ಆಮೇಲೆ ನೀವು ಯೂಸ್ ಮಾಡುವಂಥ ಸ್ವೀಟ್ ಕಾರ್ನ್ ಫ್ರೆಶ್ ಇಲ್ಲ ಅಂದ್ರೆ ಸ್ವೀಟ್ ಕಾರ್ನ್ ತಂದಿಟ್ಟು ಒಂದು ಸ್ವಲ್ಪ ದಿನ ಆಗೈತಿ ಅಂಥ ಸ್ವೀಟ್ ಕಾರ್ನ್ಲೆ ನೀವು dosa ಮಾಡಾಕತ್ತೀರಿ ಅಂತಂದ್ರೆ ಆ ಸ್ವೀಟ್ ಕಾರ್ನ್ ನೀವು 2ರಿಂದ 3 ತಾಸು ನೀರೊಳಗೆ ನೆನೆಸಿಟ್ಬಿಡ್ರಿ. ಚಲೋ ನೆನಿತಾವ. ಮಿಕ್ಸಿ ಒಳಗೆ ಹಾಕಿದ ಕೂಡಲೇ ಅಗದಿ ಸಣ್ಣ ಆಗ್ತಾವೆ ರೀ, ಬೇಗ ಸಣ್ಣ ಆಗ್ತಾವೆ. ಸೊ ಈಗ ನಾನು ಎಲ್ಲನೂ ಅಗದಿ ಸಣ್ಣಗೆ ರುಬ್ಕೊಂಡೆ ರೀ ಇದನ್ನು. ಈಗ ಇದನ್ನು ಸೋಸ್ಕೊಂಬಿಡ್ಬೇಕು, ಇದ್ರದ್ದು ಫೈಬರ್ ಸಪ್ರೇಟ್ ಮಾಡ್ಕೊಂಬಿಡ್ಬೇಕು ರೀ. ಇವತ್ತು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಎಕ್ಸ್ಪ್ಲೈನ್ ಮಾಡೀನಿ, ಎಲ್ಲಿ ಸ್ಕಿಪ್ ಮಾಡ್ಲಾರ್ದ ನೋಡಿರಿ, ಅಂದ್ರೆ ಪರ್ಫೆಕ್ಟಾಗಿ dosa ಮಾಡ್ಬೋದು. ಇಲ್ಲ ನೀವು ಸ್ಕಿಪ್ ಮಾಡಿ ರೆಸಿಪಿ ನೋಡ್ತೀರಿ, ಆಮೇಲೆ dosa ಕರೆಕ್ಟ್ ಬರಲಿಲ್ಲ ಅಂತಂದ್ರೆ ನನಗೆ ಕಮೆಂಟ್ ಮಾಡ್ತೀರಿ. ಸೊ ಈಗ ಒನ್ ಟೈಮ್ ನೀಟಾಗಿ ನೋಡ್ಕೊಂಬಿಡ್ರಿ, ಒಂದು ಸರಿ ನೋಡಿದ್ರೆ ಸಾಕ್ರಿ, ಇದು ರೆಸಿಪಿ ಗೊತ್ತಾಗೇ ಆಗ್ತೈತೆ ಹೆಂಗೆ ಅಂತಂದು. ಸೊ ನಾನು ಇದನ್ನು ಕರೆಕ್ಟಾಗಿ ಎಲ್ಲ ಸೋಸ್ಕೊಂಡೇನಿ ರೀ. ಇದನ್ನು ಇನ್ನೂ ಒಂದು ರೌಂಡ್ ಮಿಕ್ಸಿಗೆ ಹಾಕೋಬೇಕಾಗ್ತೈತಿ. ಇದ್ರೊಳಗೆ ಸ್ವೀಟ್ ಕಾರ್ನ್ ಅಂಶ ಇನ್ನೂ ಇದ್ದೇ ಇರ್ತೈತಿ, ಹೀಗಾಗಿ ಸಪ್ರೇಟ್ ಫೈಬರ್ ಅಷ್ಟು ಸಪ್ರೇಟ್ ಮಾಡ್ಕೊಂಡೇನಿ. ಈಗ ಇನ್ನೂ ಒಂದು ರೌಂಡ್ ಇದನ್ನು ಮಿಕ್ಸಿಗೆ ಹಾಕೋತೀನಿ ನಾನು.
ಆಮೇಲೆ ಈ ದೋಸಾಕ್ಕೆ ಸ್ವೀಟ್ ಕಾರ್ನ ಯೂಸ್ ಮಾಡ್ಬೇಕಂತಿಲ್ಲ, ನಾರ್ಮಲ್ ಕಾರ್ನ್ ಬರ್ತಾವಲ್ಲ ಅದನ್ನು ಯೂಸ್ ಮಾಡ್ಬೋದು ರೀ. ಆದ್ರೆ ಈಗ ಆ ಥರ ಕಾರ್ನ್ ಮಾರ್ಕೆಟ್ ಒಳಗೆ ಸಿಗ್ತಾನೆ ಇಲ್ಲ, ಬರೀ ಸ್ವೀಟ್ ಕಾರ್ನ ಇರ್ತವೆ ಎಲ್ಲಿ ನೋಡಿದ್ರು. ಸೊ ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಅಗ್ದಿ ಸಣ್ಣಗೆ ರುಬ್ಕೋತೀನಿ. ಈಗ ಇದನ್ನು ಸೋಸ್ಕೋಬೇಕಾಗ್ತೈತಿ ನೋಡಿರಿ. ಇದನ್ನು ರುಬ್ಕೊಂಡೆ, ಈಗ ಇದನ್ನು ಸೋಸ್ಕೊಂಬಿಡ್ತೀನಿ. ಆಮೇಲೆ ಸೋಸ್ಕೊಂಡಾಗಿಂದ ಇದನ್ನು ಜಸ್ಟ್ ಇಮಿಡಿಯೇಟ್ dosa ಮಾಡೋಕ್ಕಾಗಲ್ಲ, ಇದ್ರೊಳಗೆ ಇನ್ನೊಂದು ಸ್ವಲ್ಪ ಇಂಗ್ರೀಡಿಯೆಂಟ್ ಹಾಕ್ಬೇಕಾಗ್ತೈತಿ. ನಿಮಗೆ ತೋರಿಸ್ತೇನೆ ನಾನು ಏನೇನು ಹಾಕ್ಬೇಕಂತ. ಈಗ ಇದನ್ನು ಸೋಸ್ಕೊಂಡಾಗಿಂದ ಏನು ಫೈಬರ್ ಇರ್ತೈತಲ್ಲ, ಇದನ್ನು 1ರಿಂದ 2 ಸ್ಪೂನಷ್ಟು ನಾನು ಈ dosa ಹಿಟ್ಟೊಳಗೆ ಕುಡಿಸ್ಕೊಳಕತ್ತೀನಿ. ಸೋಸ್ಕೊಳ್ಳಿಲ್ಲ ಅಂದರೂ ನಡಿತೈತಿ, ಬಟ್ ಸೋಸ್ಕೊಂಡು ಮಾಡಿರಿ ಚಲೋ dosa ಬರ್ತಾವೆ. ಸೊ ಇದು ರೆಡಿ ಆಗೈತಿ. ನೆಕ್ಸ್ಟ್ ಇದ್ರೊಳಗೆ ಒಂದಿಷ್ಟು ಹಿಟ್ಟು ಹಾಕ್ಕೋಬೇಕಾಗ್ತೈತಿ. ನಾನು 4ರಿಂದ 5 ಸ್ಪೂನ್ ಆಗುವಷ್ಟು, ಅಂದ್ರೆ ಅರ್ಧ ಕಪ್ಕಿನ್ನ ಒಂದು ಸ್ವಲ್ಪ ಕಡಿಮೆ ಜೋಳದ ಹಿಟ್ಟು ತೊಗೊಂಡೇನಿ. ಸೇಮ್ ಅಷ್ಟೇ ಕ್ವಾಂಟಿಟಿ ಅಷ್ಟು ನಾನು ರವೆ ತೊಗೊಂಡೇನಿ. ಇದು ಬೊಂಬೆ ರವೆ ರೀ, ಚಿರುಟ್ ರವೆ ಇರ್ತೈತಿ, ಬೊಂಬೆ ರವೆ ಇರ್ತೈತಿ. ಬೆಸ್ಟ್ ಅಂತಂದ್ರೆ ಬೊಂಬೆ ರವೆನ ಯೂಸ್ ಮಾಡಿರಿ, ಸಣ್ಣ ರವೆ ಇರ್ತೈತಲ್ಲ ಅದು. ಈಗ ನೆಕ್ಸ್ಟ್ ಅಷ್ಟೇ ಕ್ವಾಂಟಿಟಿ ಅಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡೇನಿ. ನೀವು ಅಕ್ಕಿ ಹಿಟ್ಟಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ನಾವು dosa ಅಥವಾ ಪಡ್ ಮಾಡಿ ಏನು ಹಿಟ್ಟು ಉಳಿದಿರ್ತೈತಲ್ಲ ಈ ಹಿಟ್ಟಾದರೂ ಯೂಸ್ ಮಾಡ್ಬೋದು. ಈ ಹಿಟ್ಟನ್ನು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಎಷ್ಟು ನಾವು ಕ್ವಾಂಟಿಟಿ ತೊಗೊಂಡಿರ್ತೇವಲ್ಲ ಜೋಳದ ಹಿಟ್ಟು ರವೆ ಅಷ್ಟೇ ಕ್ವಾಂಟಿಟಿ, ಇಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಈ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು ನೀವು, ಅಂದರೆ ಈ dosa ಹಿಟ್ಟನ್ನು ಹಾಕ್ಕೋಬೋದು. ಸೊ ನಾನಿವತ್ತು ಈ dosa ಹಿಟ್ಟು ಯೂಸ್ ಮಾಡತ್ತಿಲ್ಲ, ಅಕ್ಕಿ ಹಿಟ್ಟು ಅಷ್ಟೇ ಯೂಸ್ ಮಾಡಾಕತ್ತೀನಿ. ಈಗ ಇದನ್ನಿಷ್ಟು ಹಿಟ್ಟು ಒಂದು ರೌಂಡ್ ಮಿಕ್ಸಿಗೆ ಹಾಕ್ಕೋಬೇಕಾ. ನೀರೇನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಸ್ವೀಟ್ ಕಾರ್ನ್ ಅದೇನು ಸೋಸ್ಕೊಂಡಿದ್ವಲ್ಲ ಅದನ್ನ ಒಂದು 2-3 ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಅಂದ್ರೆ ಫೈನಾಗೆ ರುಬ್ಕೋಬೇಡ್ರಿ. ಮಿಕ್ಸಿ ಮಾಡೋದ್ರಿಂದ ಏನಾಗ್ತೈತಿ, ಚಲೋ ಮಿಕ್ಸ್ ಆಗ್ತೈತಿ ಎಲ್ಲನೂ. ನಾವು ಸಪ್ರೇಟ್ ಇನ್ನೊಂದು ಬೌಲೊಳಗೆ ಕಲಸ್ಕೊಳ್ಳೋ ಬದಲಿ ಕಲಸ್ಕೊಂಡ್ರೆ ಗಂಟು ಗಂಟು ಬರ್ತೈತಲ್ಲ, ಅದ್ರ ಬದಲಿ ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ರೆ ಚಲೋ ಮಿಕ್ಸ್ ಆಗ್ತೈತಿ. ಸೊ ಇದೊಂದು ಸ್ವಲ್ಪ ಗಟ್ಟಿ ಐತಿ, ಇದ್ರೊಳಗೆ ನಾನು ಒಂಚೂರು ನೀರು ಮಿಕ್ಸ್ ಮಾಡ್ಕೋತೇನೆ ಈಗ. ಆಮೇಲೆ ನೀರು ಕೂಡಿಸ್ಬೇಕಾಗ್ತೈತಿ, ಅಂದ್ರೆ ನಾವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಎಕ್ಸ್ಟ್ರಾ ನೀರು ಹಾಕಬೇಕಾಗ್ತೈತಿ. ಸ್ವಲ್ಪ ಈ ದೋಸಾದ ಹಿಟ್ಟು ತೆಳ್ಳಗಿದ್ರನ ಚಲೋ ಆಗ್ತೈತಿ ರೀ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಒಂದು 2-3 ರೌಂಡ್ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಪಲ್ಸ್ ಮೋಡೊಳಗೆ ಮಾಡಿದ್ರೆ ಇನ್ನೂ ಚಲೋ ಆಗ್ತೈತೆ. ಅಂದ್ರೆ ಇದು ರವೆ ಏನಿರ್ತೈತಲ್ಲ, ರವಾನ ಇರ್ಬೇಕು ರೀ. ಇದು ಸಣ್ಣಗೆ ಪೌಡ್ರ್ ಆಗಬಾರ್ದು, ಆ ಥರ ನೀವು ಮಾಡ್ಕೊರಿ, ಮಿಕ್ಸಿ ಮಾಡ್ಕೊರಿ. ಸೊ ಇದು ರೆಡಿ ಆಗೈತಿ. ಈಗ ಇದನ್ನಿಷ್ಟೂ ನಾವು dosa ಹಿಟ್ಟು ಜೊತೆ ಕೂಡಿಸ್ಕೊಂಬಿಡೋಣಂತ. ಈಗ ಇದ್ರ ಕನ್ಸಿಸ್ಟೆನ್ಸಿ ನೋಡ್ಕೊರಿ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಏನಾರ ಬೇಕಾದ್ರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಹಾಕ್ಕೋಬೋದು. ನಾನು ಮಿಕ್ಸರ್ ಒಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ. ಈಗ ನೆಕ್ಸ್ಟ್ ಆಗೇಲೆ ಕಟ್ ಮಾಡ್ಕೊಂಡಿದ್ದಂಥ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವು ಎಲ್ಲನೂ ಸೇರಿಸ್ಕೊಳಕತ್ತೀನಿ. ನೀವು ಕಟ್ ಮಾಡಿ ಇಟ್ಕೊಂಡಂಥ ವೆಜಿಟೇಬಲ್ಸ್ನು ಇದ್ರೊಳಗನ ಹಾಕ್ಕೋಬೇಕಾಗ್ತೈತಿ. ಆಮೇಲೆ ನೀವು ಖಾರದ ಮೆಣಸಿನ್ಕಾಯಿ ಹಾಕೊಳಕತ್ತೀರಿ ಅಂತಂದ್ರೆ 1ರಿಂದ 2 ಮೆಣಸಿನ್ಕಾಯಿ ಅಷ್ಟು ಹಾಕೋರಿ. ಚಿಲ್ಲಿ ಪೇಸ್ಟ್ ಯೂಸ್ ಮಾಡತ್ತೀರಿ ಅಂತಂದ್ರೆ ಅರ್ಧ ಸ್ಪೂನ್ ಅಷ್ಟು ಹಾಕ್ರಿ, ಸಾಕಾಗ್ತೈತಿ. ಈಗ ಇದ್ರೊಳಗೆ ಉಪ್ಪು ಹಾಕ್ಕೊಳತ್ತೀನಿ. 1 ಸ್ಪೂನಷ್ಟು ಉಪ್ಪು, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡೆ. ಆಮೇಲೆ 1 ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸು ಹಾಕ್ಕೊಳಕತ್ತೀನಿ. ನೋಡಿರಿ, ನೀವು ಜಾಸ್ತಿ ಸ್ಪೈಸಿ ಇಷ್ಟಪಡ್ತೀರಿ ಅಂತಂದ್ರೆ ಚಿಲ್ಲಿ ಫ್ಲೇಕ್ಸ್ ಹಾಕ್ಬೋದು, ಇಲ್ಲಾಂದ್ರೆ ಇದನ್ನ ಸ್ಕಿಪ್ ಮಾಡಿಬಿಡ್ರಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಹಾಕಬೇಕಂತಿಲ್ಲ, ನೀವು ತಿನ್ನಲ್ಲಪ್ಪ ಅಂತಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ಆದರೆ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಚಲೋ ಬರ್ತೈತಿ, ಫ್ಲೇವರ್ ಚಲೋ ಬರ್ತೈತಿ. ನೋಡಿರಿ, ಇದನ್ನು ಕರೆಕ್ಟ್ ಮಿಕ್ಸ್ ಮಾಡ್ಕೊಂಡು ಇದ್ರ ಕನ್ಸಿಸ್ಟೆನ್ಸಿ ನೋಡಿರಿ, ಇಷ್ಟ ಇರಬೇಕಿದೆ. ಇದಕ್ಕಿಂತ ಜಾಸ್ತಿ ಗಟ್ಟಿ ಇರಬಾರ್ದು, ಆಮೇಲೆ ಜಾಸ್ತಿ ತೆಳ್ಳಗೂ ಇರಬಾರ್ದು. ಭಾಳ ತೆಳ್ಳಗೆ ಇತ್ತಂದ್ರೆ Dosa ತೆಮಿ ಬಿಟ್ಟು ಎಳೋದಿಲ್ಲ ರೀ. ಭಾಳ ಹಿಟ್ಟು ಗಟ್ಟಿ ಇತ್ತಂತಂದ್ರೆ dosa ಭಾಳ ದಪ್ಪ ಬರ್ತಾವೆ. ಈಗ ತೆವಿ ಚಲೋ ಕಾದಿರ್ಬೇಕು. ಇದ್ರೊಳಗೆ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೆ ತೆವಿ ಮೇಲೆ. ಈಗ ನೋಡಿರಿ, ಈ ಥರ ಆನಿಯನ್ ಕಟ್ ಮಾಡ್ಕೊಂಡು ಆನಿಯನ್ ರಬ್ ಮಾಡ್ಬೇಕು. ಆಮೇಲೆ ನೀವು dosa ಹಾಕುವವರೆಗೂ ಗ್ಯಾಸ್ ಹೈ ಫ್ಲೇಮನ್ನೇ ಇರ್ಬೇಕು ರೀ. ನೀವು ಯೂಸ್ ಮಾಡುವಂಥ ತೆವಿ ಮೇಲೆ ಡಿಪೆಂಡ್ ಆಗ್ತೈತಿ ನಿಮ್ಮ dosa ಯಾವ ಥರ ಬರ್ತೈತಿ ಅಂತಂದು. ನಾನಂತ್ರಿ ನಾನ್ ಸ್ಟಿಕ್ ತವಾ ಸಜೆಸ್ಟ್ ಮಾಡೋದನ್ನೇ ಇಲ್ಲ, ಆದಷ್ಟು ಐರನ್ ತವಾನ ಯೂಸ್ ಮಾಡಿರಿ. ಆಮೇಲೆ dosa ಹಾಕೋಕೆ ಈ ಥರ ಲೋಟ ಯೂಸ್ ಮಾಡಿರಿ. ಸ್ಪೂನಿಂದ ಹಾಕಿದ್ರೆ ಏನಾಗ್ತೈತಿ, ಎರಡು ಸತಿ ನೀವು ಹಿಟ್ಟು ತೊಗೋಬೇಕಾಗ್ತೈತಿ. ಈ ಥರ ಲೋಟ ಇತ್ತಂದ್ರೆ ಒಂದೇ ಸತಿ ಕರೆಕ್ಟಾಗಿ ಹಿಟ್ಟು ತೊಗೊಂಡು ಹಾಕ್ಬೋದು. Dosa ಹಾಕುವಾಗ ಕಂಪಲ್ಸರಿ ಹಿಟ್ಟನ್ನ ಮಿಕ್ಸ್ ಮಾಡಿರಿ, ಇಲ್ಲಾಂದ್ರೆ ಇದ್ರೊಳಗೆ ರವೆ ಹಾಕಿರ್ತೈತಲ್ಲ, ರವೆ ಕೆಳಗೆ ಕುತ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಮಿಕ್ಸ್ ಮಾಡಿ ಹಾಕಿದ್ರೆ ನೀಟಾಗೆ ಬಂದ್ಬಿಡ್ತೈತಿ. ಈ ಥರ ಹ್ಯಾಂಡಲ್ ಇದ್ದಿದ್ದ ನಿಮ್ಮ ಹತ್ರ ತವಾ ಐತಿ ಅಂತಂದ್ರೆ ಅದು ಇನ್ನೂ ಬೆಸ್ಟ್ ಆಗ್ತೈತಿ. ನಿಮ್ಗೆ ಯಾವ ಥರ ಬೇಕು, ಎಷ್ಟು ತೆಳ್ಳಗೆ ಬೇಕಾದ್ರೆ ಅಷ್ಟು ತೆಳ್ಳಗೆ dosa ಮಾಡ್ಕೋಬೋದು. 2 ಸ್ಪೂನಷ್ಟು ನಾನು ಆಯಿಲ್ ಹಾಕ್ಕೊಂಡೆ. ಆಯಿಲ್ನ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕ್ರಿ. Dosa ಪೂರ ಹಾಕಿದ ಮೇಲೆನೇ ಗ್ಯಾಸ್ ಲೋ ಫ್ಲೇಮ್ ಮಾಡ್ಕೊಂಬಿಡ್ರಿ. ಅಂದ್ರೆ ಕ್ರಿಸ್ಪ್ ಆಗೋವರೆಗೂ dosa ಬೇಯ್ತೈತಿ, ಬೇಗ ಹೊತ್ತೋದಿಲ್ಲ. ಈ ಥರ ಮ್ಯಾಲೆ ಮುಚ್ಚಳ ಮುಚ್ಚಿನ dosa ಬೇಯಿಸ್ಕೊರಿ. ಹಿಂಗೆ ಮಾಡೋದ್ರಿಂದ ದೋಸಾದ ಮ್ಯಾಲಿನ ಲೇಯರ್ ಏನಿರ್ತೈತಲ್ಲ ಅದು ಬಿರ್ಸಾಗೋದಿಲ್ಲ, ಚಲೋ ಬೇಯ್ತೈತಿ. ನೋಡಿರಿ, ಒಂದು 3 to 4 minutes ಬೇಯಿಸ್ಕೊಳೋ ಆಗಿಂದ ಈ ಥರ ತೆವಿನ ನೀವು ಮೂವ್ ಮಾಡಿ ಬೇಯಿಸ್ಕೊರಿ. ಅಂದ್ರೆ ಫ್ಲೇಮ್ ಒಂದೊಂದು ಕಡೆ ಬರ್ತಿರ್ತೈತಿ, ಒಂದೊಂದು ಕಡೆ ಬರಲ್ಲ. ಸೊ ನೋಡಿರಿ, ಈ ಥರ ನಾನು ಬೇಯಿಸ್ಕೊಂಡೆ. ಈಗ ಇದನ್ನ ನೀಟಾಗೆ ತೆಗೆದು ಬಿಡ್ಬೇಕ್ರಿ. ತೆವಿ ಬಿಟ್ಟು ಚಲೋ ಹೇಳ್ತೈತ್ರಿ ಇದು. ಅಂದ್ರೆ ನಾವು ಫಸ್ಟ್ dosa ಹಾಕುವಾಗನ ಒಂದು ಸ್ಪೂನಷ್ಟು ಆಯಿಲ್ ಹಾಕಿ ಚಲೋ ಆನಿಯನ್ಲೇ ರಬ್ ಮಾಡಿರ್ತೇವಲ್ಲ, ನೀಟಾಗಿ ಎದ್ದು ಬರ್ತೈತಿ. ನೋಡಿರಿ, ಈ ಥರ ಎಬ್ಬಿಸಿ ನೀವು ಎರಡೂ ಸೈಡೂ ಬೇಯಿಸ್ಕೋಬೋದು. ಇಲ್ಲ ನಿಮ್ಗೆ ಅಗದಿ ಸಾಫ್ಟ್ ಇರುವಂಥ dosa ಬೇಕಂತಂದ್ರೆ ಬರೀ ಒಂದೇ ಸೈಡ್ ಅಷ್ಟೇ ಬೇಯಿಸ್ಕೋಬೋದು. ನಾನು ಆಲ್ಮೋಸ್ಟ್ ಯಾವಾಗ dosa ಮಾಡಿದ್ರೂ ಎರಡು ಸೈಡನ್ನು ಬೇಯಿಸ್ಕೊಂಡು ನಾನು dosa ಮಾಡಿರ್ತೀನಿ. ಚಲೋ ಕ್ರಿಸ್ಪ್ ಆಗೋವರೆಗೂ dosa ಬೇಯಿಸ್ಕೊರಿ. ನೋಡಿರಿ, ಎಷ್ಟು ತೆಳ್ಳಗೆ ಬೇಕು ನೋಡಿ ಅಷ್ಟು ತೆಳ್ಳಗೆ ಈ sweet corn dosa ನೀವು ಮಾಡ್ಕೋಬೋದು. ಈ sweet corn dosa ಇನ್ಸ್ಟೆಂಟಾಗಿ ಮಾಡುವಂಥದ್ದು, ಅಥವಾ ನಿಮ್ಗೆ ಬೆಳಗ್ಗೆ ಈ dosa ಹಿಟ್ಟು ಕಲಿಸ್ಕೊಳಕ್ಕೆ ಅಷ್ಟು ಟೈಮ್ ಇರಲ್ಲ ಅಂತಂದ್ರೆ ಸೇಮ್ ಎಲ್ಲ ಪ್ರೊಸೀಜರ್ ನೀವು ನೈಟ್ ಮಾಡಿ ಈ ಹಿಟ್ಟನ್ನ ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಬೆಳಗ್ಗೆ ಎದ್ದ ತಕ್ಷಣ dosa ಮಾಡಿ ಅದ್ರ ಜೊತೆ ಮಸ್ತ್ ಒಂದು ಟೊಮಾಟೊ ಚಟ್ನಿ, ಆಲೂಗಡ್ಡೆ ಪಲ್ಯ ಏನು ಬೇಕಾದರೂ ನೀವು ಸರ್ವ್ ಮಾಡ್ಬೋದು ರೀ. ಇಲ್ಲ ಅಂದ್ರೆ ಹಂಗೆ ಈ ದೋಸಾಕ ಜಸ್ಟ್ ತುಪ್ಪ ಹಚ್ಕೊಂಡು ತಿನ್ಬೋದು ನೋಡಿರಿ. ಯಾಕಂದ್ರೆ ಖಾರ ಉಪ್ಪು ಎಲ್ಲ ಚಲೋ ತಂಗೆ ಹಾಕಿರ್ತೈತಲ್ಲ, ಸೊ ಚಟ್ನಿನೂ ಜರೂರತ್ ಇರೋದಿಲ್ಲ ಇದಕ್ಕೆ. ಸೊ ನಾನಂತ್ರಿ ಈ dosa ಮಾಡುವಾಗ ಯೂಶ್ವಲಿ ಏನು ಮಾಡ್ತೇನೆ ಅಂದ್ರೆ 2 ತೆವಿ ಇಡ್ತೇನೆ. ಅಂದ್ರೆ ಸ್ವಲ್ಪ ಬೇಯಕ್ಕೆ ಸ್ವಲ್ಪ ಟೈಮ್ ಹಿಡಿತೈತೆ ರೀ ಈ dosa. ಕ್ರಿಸ್ಪ್ ಆಗ್ಬೇಕಂದ್ರೆ ಬೇಯಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿತೈತಿ. ಹೀಗಾಗಿ 2 ತೆವಿ ಇಟ್ಟಿರ್ತೇನೆ. Dosa ತೆವಿಯಿಂದ ತೆಗೆದು ಇನ್ನೊಂದು ತವಿಗೆ ಹಾಕಿ ಬೇಯಿಸ್ಕೊತೇನೆ. ಯೂಶ್ವಲಿ ಯಾವಾಗಿದ್ರು ಹಂಗೆ ಮಾಡ್ತೇನೆ ನಾನು. ಸೊ ನೋಡಿರಿ, ಈ dosa ಅಂತ್ರಿ ಕಿರಿಕಿರಿನೇ ಇಲ್ಲ ರೀ, ಇವ ಮಸ್ತ್ ಬರ್ತಾವೆ. ಎಷ್ಟು ತೆಳ್ಳಗೆ ಬೇಕು ನೋಡಿ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಇದೇ ಥರ ನೀವು sweet corn dosa ಮಾಡಿರಿ. ಈಗ ಸೀಸನ್ ಐತಿ, sweet corn dosa ಮಾಡಿ ನನಗೆ ಕಮೆಂಟ್ ಮಾಡಿರಿ ಮತ್ತು ಹೆಂಗಾಗೈತಿ ಅಂತಂದು.
ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಈ ರೆಸಿಪಿ ನಿಮ್ಗೆ ಹೆಲ್ಪ್ಫುಲ್ ಅನ್ನಿಸ್ತಂತಂದ್ರೆ ಒಂದು ಲೈಕ್ ಮಾಡಿರಿ. ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಇವತ್ತು ಈ ಸ್ವೀಟ್ ಕಾರ್ನ್ ದೋಸಾನ ನಾನು ಟೊಮೆಟೊ ಚಟ್ನಿ ಮಾಡೇನಿ ರೀ. ಈ ಟೊಮೆಟೊ ಚಟ್ನಿ ರೆಸಿಪಿ ನಿಮ್ಗೆ ನೆಕ್ಸ್ಟ್ ಮತ್ತೊಂದು ವಿಡಿಯೋದಾಗ ಶೇರ್ ಮಾಡ್ಕೋತೀನಿ. ಟೊಮೆಟೊ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಜೊತೆ ಈ sweet corn dosa ನಾನು ಸರ್ವ್ ಮಾಡಾಕತ್ತೀನಿ ಇವತ್ತು. ನೋಡಿರಿ ಎಷ್ಟು ಕ್ರಿಸ್ಪ್ ಆಗೈತಿ dosa, ಅಷ್ಟು ತೆಳ್ಳಗಾಗೈತಿ. ಈ ಥರ dosa ಯಾರು ಇಷ್ಟಪಡೋದಿಲ್ಲ ಹೇಳ್ರಿ. ಬಿಸಿ ಬಿಸಿ dosa ಜೊತೆ ಟೊಮೆಟೊ ಚಟ್ನಿ ಇಲ್ಲಾಂದ್ರೆ ಕೊಬ್ಬರಿ ಚಟ್ನಿ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಅಂತ್ರಿ ನಾವು ಈ ಥರ instant dosa ಮಾಡಿದ್ರೆ ಯಾವ ಚಟ್ನಿ ಮಾಡೋದಿಲ್ಲ ರೀ ಹೆಚ್ಚಾಗಿ. ಅರ್ದಿದ ಖಾರ ಇರ್ತೈತಲ್ಲ, ಬೆಳ್ಳುಳ್ಳಿ ಕೆಂಪು ಖಾರ ಅಂತಾರಲ್ಲ, ಅದ್ರ ಜೊತೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂತೇವಿ, ಮಸ್ತ್ ಟೇಸ್ಟ್ ಇರ್ತೈತಿ. ಸೊ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಸೊ ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ನಿಮಗೆ ಮತ್ತೆ ಬೇರೆ ಯಾವುದಾದ್ರೂ ರೆಸಿಪಿ ಬೇಕಂದ್ರೆ ನನ್ನ ಕಮೆಂಟ್ ಬಾಕ್ಸ್ ಒಳಗೆ ನೀವು ಕಮೆಂಟ್ ಮಾಡ್ಬೋದು. ಈ ರೆಸಿಪಿ ಹೆಂಗಾಗೈತಿ ಅಂತಂದು ನನಗೆ ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಮನೆಯೊಳಗೆ ಈ dosa ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.